ಮುಂದಿನ ಸುದ್ದಿಗೆ ಹೋಗೋಣ. ರಾಷ್ಟ್ರೀಯ ಮಟ್ಟದಲ್ಲಿ ತುಂಬ ಚರ್ಚೆಯಾದಂಥ ಸುದ್ದಿ ಇದು. ಒಬ್ಬ ಯಾಸಿನ್ ಮಲ್ಲಿಕ್ ಅನ್ನುವಂಥ ಪ್ರತ್ಯೇಕತಾವಾದಿ ಹೋರಾಟಗಾರ ಅಂತ ಎಲ್ಲರೂ ಬೇರೆಯವ್ರು ಕರೀತಾರೆ, ಬಟ್ ನಾನು ಭಯೋತ್ಪಾದಕ ಅಂತಾನೆ ಕರೆಯೋದು. ಕಾಶ್ಮೀರಿ ಭಯೋತ್ಪಾದಕ ಯಾಸಿನ್ ಮಲ್ಲಿಕ್ ಕೋರ್ಟಿಗೆ ಸಲ್ಲಿಸಿರುವಂಥ ಅಫಿಡವಿಟ್ ತುಂಬ ಚರ್ಚೆ ಆಗ್ತಾ ಇದೆ. ಅಫಿಡವಿಟ್ ಯಾಸಿನ್ ಮಲ್ಲಿಕ್ ಸೇರಿದಂತೆ ಈ ಭಯೋತ್ಪಾದಕರು ಪ್ರತ್ಯೇಕತಾವಾದಿಗಳ ವೇಷ ಹಾಕ್ಕೊಂಡು ಟ್ಯಾಕ್ಸ್ ಪೇಯರ್ಸ್ ದುಡ್ಡಿನಲ್ಲಿ ನೂರಾರು ಕೋಟಿ ತಿಂದುಂಡು ಮಜಾ ಮಾಡಿದ್ರು. ಸರ್ಕಾರದ ಅಧಿಕೃತ ಅತಿಥಿಗಳಾಗಿದ್ದರು ಇವರೆಲ್ಲ. ಈತ ಸ ಈತ ಎರಡು ಸಾವಿರದ ಆರರಲ್ಲಿ ಹಫೀಜ್ ಸಯೀದನ್ನು ಮೀಟ್ ಮಾಡ್ತಾನೆ. ಹಫೀಜ್ ಸಯೀದ್ ಯಾರು ಹೇಳಿ? ಲಷ್ಕರ್ ಎ ತಯ್ಯಬಾ ಸಂಸ್ಥಾಪಕ, ಭಾರತದ ಮೋಸ್ಟ್ ವಾಂಟೆಡ್ ಟೆರರಿಸ್ಟು. ಪಾಕಿಸ್ತಾನದ ಲಾಹೋರ್ನಲ್ಲಿ ಆತನ ಅಡ್ಡೆ ಇದೆ. ಆಪರೇಷನ್ ಸಿಂಧೂರ್ ಆದಾಗ ನಾವು ಚರ್ಚೆ ಮಾಡ್ತಿದ್ವಿ, ಹಫೀಜ್ ಸಯೀದ್ ಮನೆ ಮೇಲೂ ಬಾಂಬ್ ಹಾಕ್ತಾರ ಅಂತ. ಅಂಥ ಹಫೀಜ್ ಸಯೀದ್ನನ್ನ ಯಾಸಿನ್ ಮಲ್ಲಿಕ್ ಎರಡು ಸಾವಿರದ ಆರರಲ್ಲಿ ಭೇಟಿಯಾಗಿದ್ದ. ಭಾರತದ ಕೇಂದ್ರ ಸರ್ಕಾರದ ಏನು ಮನೆ ಅಳಿಯನ ರೀತಿಯಲ್ಲಿ ಟ್ರೀಟ್ಮೆಂಟ್ ತಗೊಂಡಂಥ ಯಾಸಿನ್ ಮಲ್ಲಿಕ್ ಈಗ ಜೈಲಲ್ಲಿದ್ದಾನೆ. ಒಂದರ ನಂತರ ಒಂದರಂತೆ ಕೇಸಾಕಿ ಒಳಗಡೆ ಹಾಕಿದ್ದಾರೆ ಈತನನ್ನು. ಒಂದು ಕಾಲದಲ್ಲಿ ಈ ಮೊದಲನೇ ದೀಪಾವಳಿಗೆ ಮನೆಗೆ ಅಳಿಯ ಬಂದಾಗ ಮಾಡ್ತಾರಲ್ಲ ಬೀಗರು, ಹಂಗೆ ನಡೆಸ್ಕೊಳ್ಳಲಾಗ್ತಾ ಇತ್ತು ಈತನನ್ನು. ಇರಲಿ, ಆತ ಸಲ್ಲಿಸಿರುವ ಅಫಿಡವಿಟ್ನ ಕಥೆಗೆ ನಾನು ಬರ್ತೀನಿ. ಏನಿದೆ ಅದರಲ್ಲಿ? ಎರಡು ಸಾವಿರದ ಆರರ ಫೆಬ್ರವರಿಯಲ್ಲಿ ನನಗೆ ಮನಮೋಹನ್ ಸಿಂಗ್ ಆಮಂತ್ರಣ ಕೊಟ್ಟರು. ಬಂದು ಭೇಟಿಯಾಗುವಂಥ ಮನಮೋಹನ್ ಸಿಂಗ್ ಆಮಂತ್ರಣ ಕೊಟ್ಟರು. ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕು ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ, ನೆನಪಿರಲಿ. ಕಾಶ್ಮೀರ ಸಮಸ್ಯೆ ಬಗೆಹರಿಸೋದಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ, ನೀನು ಹೋಗಿ ಪಾಕಿಸ್ತಾನದಲ್ಲಿರುವ ಭಯೋತ್ಪಾದಕ ಸಂಘಟನೆಗಳ ನಾಯಕರನ್ನು ಭೇಟಿಯಾಗು ಅಂತ ಮನಮೋಹನ್ ಸಿಂಗ್ ನನಗೆ ಹೇಳಿದರು. ಪಾಕಿಸ್ತಾನದಲ್ಲಿರುವ ಭಯೋತ್ಪಾದಕ ಸಂಘಟನೆಗಳ ನಾಯಕರು, ಅದರಲ್ಲೂ ಮುಖ್ಯವಾಗಿ ಹಫೀಜ್ ಸಯೀದ್, ಲಷ್ಕರೇ ತಯ್ಯಬಾದ ನಾಯಕನನ್ನು ನೀನು ಭೇಟಿಯಾಗಬೇಕು ಅಂತ ಅವರು ಹೇಳಿದ ಪ್ರಕಾರ ನಾನು ಪಾಕಿಸ್ತಾನಕ್ಕೆ ಹೋಗಿ ಹಫೀಜ್ ಸಯೀದ್ನನ್ನು ಭೇಟಿಯಾದೆ. ವಾಪಸ್ ಬಂದ ನಂತರ ಮತ್ತೆ ಪ್ರಧಾನಿ ನರೇಂದ್ರ ಪ್ರಧಾನಿ ಮನಮೋಹನ್ ಸಿಂಗ್ರನ್ನ ಭೇಟಿಯಾದೆ. ಪಾಕಿಸ್ತಾನಕ್ಕೆ ಹೋಗಿ ಹಫೀಜ್ ಸಯೀದ್ನನ್ನು ಭೇಟಿಯಾದಾಗ ಏನೇನು ಮಾತುಕತೆ ಆಯಿತು ಅನ್ನುವ ವಿವರಗಳನ್ನು ನಾನು ಮನಮೋಹನ್ ಸಿಂಗರಿಗೆ ಎಕ್ಸ್ಪ್ಲೇನ್ ಮಾಡಿದೆ. ಅವರು ನನಗೆ ಧನ್ಯವಾದ ಹೇಳಿದ್ರು. ಯಾವುದಕ್ಕೆ? ನನ್ನ ಪ್ರಯತ್ನಕ್ಕೆ, ನನ್ನ ತಾಳ್ಮೆಗೆ ಮತ್ತು ಇಡೀ ಎಕ್ಸಸೈಸ್ಗೆ ಸಮಯ ಕೊಟ್ಟಿದ್ದಕ್ಕೆ ಧನ್ಯವಾದ ಹೇಳಿದ್ರು.
ಹಫೀಜ್ ಸಯೀದ್ ಕೋರ್ಟಿಗೆ ಕೊಟ್ಟಿರುವ ಸಾರಿ ಯಾಸಿನ್ ಮಲ್ಲಿಕ್ ಕೋರ್ಟಿಗೆ ಕೊಟ್ಟಿರುವಂಥ ಅಫಿಡವಿಟ್ನಲ್ಲಿ ಈ ಮಾತು ಬರುತ್ತೆ. ಅಂದರೆ ನಾನು ಕೇಂದ್ರ ಸರ್ಕಾರಕ್ಕಾಗಿ ಕೆಲಸ ಮಾಡ್ತಿದ್ದೆ ಅಂತ ಇವರು ಈತನ ಈತನ ಮಾತಿನ ಅರ್ಥ. ಸೆಂಟ್ರಲ್ ಗೌರ್ಮೆಂಟಿಗೆ ಕೆಲಸ ಮಾಡಿದ್ದೀನಿ ನಾನು, ಸ್ವತಃ ಪ್ರಧಾನಿ ಹೇಳಿದ ಕೆಲಸ ಮಾಡಿದ್ದೀನಿ ಅಂತ ಯಾಸಿನ್ ಮಲ್ಲಿಕ್ನ ಅಫಿಡವಿಟ್. ಬಿಜೆಪಿ ಪ್ರಶ್ನಿಸ್ತಾ ಇದೆ, ಯಾಸಿನ್ ಮಲ್ಲಿಕ್ ಒಬ್ಬ ಕಟ್ಟರ್ ಉಗ್ರವಾದಿಯಾಗಿದ್ದ, ಮೂವರು ಏರ್ಫೋರ್ಸ್ ಸಿಬ್ಬಂದಿಯ ಹತ್ಯೆ ಮಾಡಿದ್ದಾನೆ, ಈತ ಭಾರತದ ವಿರುದ್ಧವೇ ಯುದ್ಧ ಸಾರಿದ್ದ ಉಗ್ರವಾದಿ. ಅಫಿಡವಿಟ್ನಲ್ಲಿ ಹೇಳಿರುವ ಹೇಳಿಕೆಗಳು ನಿಜವಾದರೆ ರಾಷ್ಟ್ರೀಯ ಭದ್ರತೆ ನಿರ್ವಹಿಸಿದ ಕಾಂಗ್ರೆಸ್ ಅನ್ನ ಪ್ರಶ್ನಿಸಬೇಕಾಗತ್ತೆ. ಬಿಜೆಪಿ I T ಸೆಲ್ನ ಮುಖ್ಯಸ್ಥ ಅಮಿತ್ ಮಾಳವಿಯ ಪ್ರಶ್ನೆ. ಮೂವರು, ಅದು ಈ ದೇಶದ ಇತಿಹಾಸದಲ್ಲಿ ನಡೆದ ಅತ್ಯಂತ ದೊಡ್ಡ ದುರಂತಗಳ ಪಟ್ಟಿಯಲ್ಲಿ ಬರಬೇಕಾಗಿರುವಂಥ ವಿಷಯ ರೀ. ಏರ್ಫೋರ್ಸ್ ಆಫೀಸರ್ಸ್ನ ಬೆಳ್ಳ ಬೆಳಗ್ಗೆ ಅವರು ತಮ್ಮ ಕ್ವಾರ್ಟರ್ಸಿಂದ ಆಫೀಸ್ಗೆ ಹೋಗೋದಕ್ಕೆ ಹೊರಗಡೆ ಬಂದು ನಿಂತು ಬಸ್ ಸ್ಟಾಪ್ನಲ್ಲಿ ನಿಂತ್ಕೊಂಡಿದ್ದಾಗ ಬೈಕ್ನಲ್ಲಿ ಬಂದು ಗುಂಡು ಹೊಡಿತಾರೆ ಎ ಕೆ ಫಾರ್ಟಿ ಸೆವೆನ್ ಇಟ್ಕೊಂಡು. ಈತ ಈತ ಇದ್ದ ಅದರಲ್ಲಿ ಯಾಸಿನ್ ಮಲ್ಲಿಕ್. ಆ ಕೇಸ್ನಲ್ಲಿ ಒಂದು ದಿವಸ ಅರೆಸ್ಟ್ ಆಗಲಿಲ್ಲ, ಒಂದು ಎಫ್ ಐ ಆರ್ ಆಗಲಿಲ್ಲ, ಒಂದು ದಿವಸ ಜೈಲಿನಲ್ಲಿರಲಿಲ್ಲ. ಭಾರತೀಯ ಸೇನೆಯ ಸೇನಾಧಿಕಾರಿಗಳನ್ನು ಕೊಂದವರು ನಾವು ನೀವು ಕೊಟ್ಟ ತೆರಿಗೆ ದುಡ್ಡಿನಲ್ಲಿ ಫೈವ್ ಸ್ಟಾರ್ ಹೋಟೆಲ್ಗಳಲ್ಲಿ ಉಳಿದ್ರು, ಔತಣ ಸ್ವೀಕರಿಸಿದ್ರು, ಆತಿಥ್ಯ ಸ್ವೀಕರಿಸಿದ್ರು. ಬೇರೆ ಯಾರಿಗಾದರೂ ಹಾಗೆ ಪ್ರಧಾನಮಂತ್ರಿಗಳ ನಿವಾಸಕ್ಕೆ ಹೋಗೋದಕ್ಕೆ ಅವಕಾಶ ಸಿಗುತ್ತೋ ಸಿಗೋದಿಲ್ವೋ, ಅವ್ರುಗಳಿಗೆ ಅವಕಾಶ ಸಿಕ್ತು. ಈಗ ಅಫಿಡವಿಟ್ ಹಾಕಿ ಹೇಳ್ತಾ ಇದ್ದಾನಾತ, ಪ್ರಧಾನಮಂತ್ರಿಗಳು ಹೇಳಿದ ಕೆಲಸ ಮಾಡಿದ್ದೀನಿ ನಾನು ಅಂತ. ಆಗ ಪ್ರಧಾನಮಂತ್ರಿ ಆಗಿದ್ದವರು ಹೇಳಿದ ಕೆಲಸ ಮಾಡಿದ್ದೀನಿ ನಾನು ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.